ಒಂದು ದೊಡ್ಡ ಶ್ರದ್ಧೆ ಷಡ್ಯಂತ್ರ ನಡೆದಿತ್ತು ಇವತ್ತೇನು ರಾಹುಲ್ ಗಾಂಧಿ ಅವರು ದೇಶದಲ್ಲಿ ಈ ಓಟ್ ಚೂರಿ ಅಭಿಯಾನ ಮಾಡ್ತಾ ಇದ್ದಾರೆ ಇವತ್ತು ಆಳಂದು ಪ್ರಕರಣ ಜೀವಂತ ಸಾಕ್ಷಿಯಾಗಿದೆ ಅದಕ್ಕೆ ನಾನೇನು ಎಲ್ಲ ಸಬೂತುಗಳನ್ನು ಕೊಟ್ಟಿದ್ದೀನಿ ಹಾಂ ಜೀವಂತ ಸಾಕ್ಷಿ ಇದು ಜೀವಂತ ಸಾಕ್ಷಿ ಜೀವಂತ ಸಾಕ್ಷಿ ಅಂದರೆ ಸ್ವಂತ ಚುನಾವಣಾ ಅಧಿಕಾರಿ ಕಂಪ್ಲೇಂಟ್ ಕೊಡ್ತಾರೆ ಅದು ಎಫ್ಐ ಆರ್ ಆಗ್ತದೆ ತನಕೇಶ್ವರಿಗೂ ಶುರು ಮಾಡಿದಾಗ ಯಾ ಚುನಾವಣೆ ಆಯೋಗದ ಸಹಕಾರ ನೀಡ್ತಾ ಇಲ್ಲ ಇದರಿಂದ ಅನುಮಾನ ಜಾಸ್ತಿ ಆಗ್ತದೆ ಹಾಗಾಗಿ ಯಾರು ಕೈವಾಡಿದೆ ಇದರ ಹಿಂದಿ ಅನ್ನೋದನ್ನು ತನಿಖೆ ಆಗಬೇಕು ಫಾರ್ಮ್ ನಂಬರ್ ಸೆವೆನ್ ಡಿಲೀಟ್ ಮಾಡಬೇಕಂತ ಫೋರ್ಚಿ ಮಾಡಿದ್ದಾರೆ ಯಾರು ಮಾಡಿದ್ದಾರೆ ತನಕ ವರದಿ ಹೇಳಬೇಕು ನಾ ಮಾಡ್ತು ತನಕ ವರದಿ ಹೇಳಬೇಕು ಅವ್ರು ಜೀವಂತವಾಗಿದ್ದಾರೆ ಊರಲ್ಲಿದ್ದಾರೆ ಮನೆಯಲ್ಲಿದ್ದಾರೆ ಅಂಥವ್ರ ಹೆಸರುಗಳನ್ನ ಡಿಲೀಟ್ ಮಾಡಬೇಕು ಅಂತ ಹೇಳಿ ಸುಮಾರು ಆರು ಸಾವಿರದ ಹದಿನೆಂಟು ಅದರಲ್ಲಿ ಐದು ಸಾವಿರದ ಒಂಬೈನೂರ ನಲ್ವ ತೊಂಬತ್ತು ನಾಲ್ಕು ಮತದಾರರು ಫೋರ್ ಜಿ ವಿ ಅಂತ ಪ್ರಣಾಫೇಸಿ ಅಂತ ಹೇಳಿ ಚುನಾವಣಾ ಅಧಿಕಾರಿಗೆ ಮನವರಿಕೆ ಆದಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಳಂನ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಎಫ್ ಐ ಆರ್ ಆಗಿದೆ ಎಫ್ ಐ ಆರ್ ಆಗಿ ತನಿಖೆ ಶುರು ಆಗಿದೆ ಎರಡೂವರೆ ವರ್ಷ ಆದರೂ ಕೂಡ ಚುನಾವಣೆ ಆಗಿದ್ರು ತ ಸಹಕಾರ ತನಿಖೆಗೆ ಸಹಕರಿಸ್ತಾ ಇಲ್ಲ ಇದೊಂದು ದೊಡ್ಡ ಷಡ್ಯಂತ್ರ ಇದೆ ಇದನ್ನು ಪ್ರಜಾಪ್ರಭುತ್ವಕ್ಕೆ ಭಾಳ ಮಾರಕವಾಗಿದೆ ಡೆಮೋಕ್ರಸಿಯನ್ನು ಹೈಜಾಕ್ ಮಾಡಬೇಕಂತ ನಡೆಸ್ತಾ ಇದ್ದಾರೆ ಈ ತರ ಆದ್ರೆ ಪ್ರಜಾಪ್ರಭುತ್ವ ಸತ್ತು ಅದೇ ನಾನು ಗಲಾಟೆ ಮಾಡುದಿಲ್ಲ ಗಲಾಟೆ ಮಾಡಿ ಮುಂದೆ ಸಿಕ್ಕೊಂಬತ್ತು ಅಂತ ಹೇಳಿ ಡಿಲೀಟ್ ರದ್ದು ಮಾಡಿದ್ರು ನೇಗಿ ಅಂತ ಒಬ್ರು ಚುನಾವಣಾಧಿಕಾರಿ ಇದ್ರು ನನ್ನ ಓಟರ್ಸು ನೂರಕ್ಕ ನೂರು ಆರ್ ಸಾವಿರದ ಹದಿನೆಂಟು ಓಟ್ಗಳು ನಂದೇ ನಂದೇ ಅವರು ಒಂದೇ ನನ್ನ ಕ್ಷೇತ್ರದಲ್ಲಿ ಬರತಕ್ಕಂತ ಬೇರೆ ಬೇರೆ ಬೂತ್ಗಳು ಬೇರೆ ಬೇರೆ ವಾರ್ಡ್ಗಳು ಡಿಲೀಟ್ ಆಗಿದ್ರೆ ನಾನು ಸೋಲ್ತಿದ್ದೆ ಸೋಲ್ತಿ ಮಾರ್ಜಿನ್ ಅಲ್ಲಿ ಸೋಲ್ತಿದ್ದೆ ಕಳೆದ ಎರಡ್ ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಕೂಡ ಇದೇ ಷಡ್ಯಂತ್ರ ಮಾಡಿದ್ರು ಆರು ನೂರ ಎಪ್ಪತ್ತೆರಡು ಓಟ್ ಅಲ್ಲಿ ನಾನು ಸೋತೆ ಅವಾಗ್ಲೂ ಕೂಡ ಕೆಲವು ಬಡ ಮುಸ್ಲಿಮರನ್ನ ಗುರುತಿಸಿ ಅವರಿಗೆ ದುಡ್ಡು ಕೊಟ್ಟು ದರ್ಗಾಕ್ ಹೋಗ್ರಿ ಬೇರೆ ಬೇರೆ ಕಡೆ ಹೋಗಿ ಅಂತ ಕಳಿಸಿದ ಮೇಲೆ ನಾನು ಆ ಆರ್ನೂರು ಆರ್ನೂರ ಎಪ್ಪತ್ತೆರಡು ರೂಡಲ್ಲಿ ಸೋತಿದ್ದೀನಿ ತನಿಖೆ ಯಾರು ಕೈವಾಡ ತನಿಖೆ ಆಗ್ಬೇಕು ಹಿಡಿಬೇಕು ಸಂಶೆ ಈಗ ಸಂಶೆ ಒಂದು ಬಿ ಜೆ ಪಿ ನನ್ನ ಬ್ಯಾ ಇದ್ರ ಬೆನಿಫಿಸ್ ಇರಿ ಯಾರು ಅವ್ರೊಬ್ರು ಮತ್ತ ಚುನಾವಣಾಧಿಕಾರಿ ಈಗ ಈ ಶೋನ ನೀವು ನಿಮ್ಮ ಹೈ ಕಮಾಂಡ್ ಹತ್ರ ತಗೊಂಡು ಹೋಗ್ತೀರಾ ಯಾಕಂದ್ರೆ ಅವರು ಕೂಡ ಇಂಥದೇ ಹೈ ಕಮಾಂಡ್ ಆಲ್ರೆಡಿ ನೋಟೀಸ್ ಮಾಡಿ ಪ್ರಿಯಾಂಕಾ ಖರ್ಗೆ ಟ್ವೀಟ್ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಟ್ವೀಟ್ ಮಾಡಿದ್ದಾರೆ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ ವೇಣುಗೋಪಾಲ್ ಟ್ವೀಟ್ ಮಾಡಿದ್ದಾರೆ ಪಾರ್ಟಿ ನನ್ನ ಜೊತೆಗಿದೆ ಕರೆದಿದ್ದಾರೆ ಡೆಲ್ಲಿ ಕರೆದಿಲ್ಲ ನಾನು ಡ್ಯಾಸ್ ಡಾಟಾ ಅನಾಲಿಸಿಸ್ ವಿಂಗ್ನವರು ಯಾವ ಅವ್ರಿಗೆ ಬೇಕಾದ ಮೆಟೀರಿಯಲ್ ಕೂಡ ಕರೆದಿದ್ದೇನೆ